Hi friends, welcome back to my new blog. Friend ಇದ್ದೆ, ಅದು ಕೈಯಿಂದ ಜಾರಿ ಬಿದ್ದು ಒಡೆದು ಹೋಗ್ಬಿಡ್ತು. ಅರು ಆಗ್ತಾ ಇದೆ ಅಂತಂದರೆ ಹಾಗಾಗಿ ತುಂಬ ಖುಷಿ ಆಗಿಬಿಡ್ತು.
ಕೊಂಡಿದ್ದೀನಿ ಇವತ್ತು ಬೆಳಗ್ಗೆ ಬೇಗ ಕೆಲಸ.
ಯೂಟ್ಯೂಬಲ್ಲಿ ಅಕ್ಕ ನೀವು ಹ್ಯಾಂಡ್ ವರ್ಕ್ ಮಾಡ್ತೀರಾ ಅಂತ ಹೇಳಿಬಿಟ್ಟು ಚೆನ್ನಾಗಿ ನಿದ್ದೆ ಆಗಿಲ್ಲ ಅಂತಂದರೆ ನನ್ನ ವೈ
ಸಡನ್ಲಿ ಯಾವುದಾದ್ರೂ ನಮ್ಗೆ ಬೇಕು.
ತಂದೆ ತಾಯಿಗಳು ತುಂಬಾ ಕಲಿತಾರೆ. Hi friends, welcome back to my new blog. Friends, ಇದು ಬೆಳಗ್ಗೆದು ಸಿಕ್ಸ್ ಓ ಕ್ಲಾಕಿಂದು ಬ್ಲಾಗ್ ಇದು. ಇವತ್ತು ಬೆಳಗ್ಗೆ ಅಮ್ಮು ಬೇಗನೆ ಎದ್ಬಿಟ್ಟಿದ್ಲು. ನಾನು ಇನ್ನೂ ಮಲ್ಕೊಂಡಿದ್ದೆ. ಯಾಕೆ ಅಂತ ಕೂಡ ನಿಮಗೆ ನೆಕ್ಸ್ಟ್ ಗೊತ್ತಾಗುತ್ತೆ. ಹಾಗೆ ನಾನು ಎದ್ದು ಬರೋಷ್ಟೊತ್ತಿಗೆ ಇವಳು ಈ ಥರ ಮಾಡಿಬಿಟ್ಟಿದ್ದಾಳೆ. ಅವರಪ್ಪ ಹೊರಗಡೆ ಹೋಗಿ ಸ್ವಲ್ಪ ಅಕ್ಕಿ ಖಾಲಿಯಾಗಿಬಿಟ್ಟಿತ್ತಲ್ವ, ಸ್ವಲ್ಪ ತೊಗೊಂಡು ಬಂದರು. ಅದ್ರ ಜೊತೆ ಮೊಸರು, ಆಮೇಲೆ ಹಾಲು, ಅವರಿಗೆ ಒಂದು ಗೋಲ್ಡ್ ಸೋಪ್ ಬೇಕಾಗಿತ್ತು, ಅದನ್ನು ಕೂಡ ತೊಗೊಂಡು ಬಂದರು. ಅದು ತೊಗೊಂಡು ಬಂದ ತಕ್ಷಣ ಇವಳು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಳಂತೆ. ಮೊಬೈಲ್ ಆನ್ ಮಾಡಿಕೊಂಡು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ಲು. ಅವಳೇ ಸ್ಟಾರ್ಟ್ ಮಾಡ್ತಾಯಿದ್ಲು, ಅಪ್ಪು ಮೊಬೈಲ್ ಹಿಡ್ಕೊಂಡಿದ್ದ. ಅದಾದಮೇಲೆ ಇದೇನು ಜಸ್ಟ್ ಎಲ್ಲ ನಾವು ಇಂಟ್ರೊಡಕ್ಷನ್ ಕೊಡ್ತೀವಲ್ವ, ಆ ಥರ ಕೊಟ್ಬಿಟ್ಟು ಅದಾದಮೇಲೆ ಅವ್ರ ಪಪ್ಪ ಏನು ತೊಗೊಂಬಂದಿದ್ದಾರೆ ಅದನ್ನೆಲ್ಲ ಹೇಳ್ತಾಯಿದ್ಲು. ಹೇಳುವಾಗ ಜಸ್ಟ್ ಫಾರ್ ಅದು ರೈಸಿಂದು ಕೆಳಗಡೆ ಬಿದ್ದುಬಿಡ್ತು. ಇನ್ನು ಬಿದ್ದು ಬಿಡೋ ತಕ್ಷಣ ಇನ್ನು ಅಮ್ಮ ಎದ್ರೆ ಬೈತಾಳೆ ಅಂತ ಹೇಳಿಬಿಟ್ಟು ಎಲ್ಲ ತಾನೇ ಹಾಕಿ ಪ್ಯಾಕ್ ಮಾಡ್ತಾಯಿದ್ದಾಳೆ. ಇನ್ನು ಅಷ್ಟೊತ್ತಿಗೆ ನಾನು ಕೂಡ ಎದ್ದು ಹೊರಟಿದ್ದ. ಆವಾಗ ನೋಡಿಬಿಟ್ಟು ಬೇಗ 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 ಹಾಕ್ತಾಯಿದ್ಲು. ಹಾಗೆ ನಾನು ಕೂಡ ಹೇಳ್ತಾಯಿದ್ದೆ, ಅಮ್ಮ ಸಾರಿ ಅಮ್ಮ ಅಂತ ಕೇಳಿದ್ಲು. ಯಾಕಂತ ಹೇಳಿದೆ. ಆವಾಗ ಅವಳು ಈ ಥರ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಅದು ಕೈಯಿಂದ ಜಾರಿ ಬಿದ್ದು ಒಡೆದು ಹೋಗ್ಬಿಡ್ತು, ಇದನ್ನೆಲ್ಲ ನಾನೇ ಕ್ಲೀನ್ ಮಾಡ್ತೀನಿ, ಇದು ನಾನು ಮಾಡಿದ ತಪ್ಪಲ್ವ, ಹಾಗಾಗಿ ನಾನೇ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬೇಗ ಬೇಗ ಕ್ಲೀನ್ ಮಾಡ್ತಾಯಿದ್ಲು. ಅವಾಗ ಅನಿಸಿರೋದು ಬೆಳಗ್ಗೆ ಎದ್ದ ತಕ್ಷಣ ನನ್ನ ಮಗಳು ಎಷ್ಟು ದೊಡ್ಡೋಳಾಗ್ಬಿಟ್ಟಿದ್ದಾಳಲ್ವ, ಏನೆಲ್ಲ ಅವಳಿಗೆ ತಿಳಿತಾ ಇದೆ ಅಲ್ವಾ ಅಂತ ಹೇಳಿಬಿಟ್ಟು. ಸೊ ಈ ಥರನೂ ಅವರಿಗೆ ಅವ್ರ ತಪ್ಪು ಅರಿವು ಆಗ್ತಾ ಇದೆ ಅಂತಂದರೆ ಅವರು ದೊಡ್ಡೋರಾಗಿದ್ದಾರೆ, ಅವ್ರ ಜೊತೆ ನಾವು ಕೂಡ ಸರಿಯಾಗಿ ನಡ್ಕೊಂಡು ಹೋಗಬೇಕು ಅನ್ನೋದನ್ನು ಕೂಡ ನನಗೂ ಕೂಡ ಗೊತ್ತಾಯಿತು. ಹಾಗೆ ಅವಳೇ ಅದು ರೈಸೆಲ್ಲ ಹಾಕಿ ಬ್ಯಾಗಲ್ಲಿ ಹಾಕಿ ಇಡ್ತಾಯಿದ್ಲು. ಸೊ ನನಗೆ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಏನೋ ಒಂದು ಹೊಸದು ಥರ ಕಂಡ್ತಲ್ವ, ಹಾಗಾಗಿ ತುಂಬ ಖುಷಿಯಾಗಿಬಿಡ್ತು. ಇನ್ನು ಯಾಕಿರಲಿ ಇರಲಿ ಬಿಡು, ಹಾಕಬೇಡ, ನಾನೆಲ್ಲ ಹಾಕ್ತೀನಿ ಅಂತ ಕೂಡ ಹೇಳಿದೆ. ಅವಳು ಕೇಳ್ತಾನೆ ಇರಲಿಲ್ಲ, ನಾನೇ ಹಾಕ್ತೀನಿ, ನಾನೇ ಮಾಡ್ತೀನಿ, ನೀನು ಸುಮ್ಮನೆ ಕೂತ್ಕೋ ಅಂತ ಹೇಳಿಬಿಟ್ಟು ಹೇಳಿದ್ಲು. ಆವಾಗ ನಾನು ಅಪ್ಪನ ಕೈಯಿಂದ ಮೊಬೈಲ್ ತೊಗೊಂಡು ಕೈಯಲ್ಲಿ ಹಿಡ್ಕೊಂಡು ಬ್ಲಾಗ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಮಾಡಬೇಕಂತೆ, ಯಾಕಂದರೆ ಅವಳ ಥರನೇ ಯಾರಾದರೂ ತಪ್ಪು ಮಾಡಿದ್ರೆ ಅವರಿಗೆಲ್ಲ ಅರ್ಥ ಆಗುತ್ತಂತೆ.
ಚಿಕ್ಕ ಮಕ್ಕಳು ಏನಾದರೂ ತಪ್ಪು ಮಾಡಿ ಬಿಸಾಕಿ ಒಡೆದು ಮಾಡಿದ್ರೆ ಅದನ್ನು ಅವರೇ ಕ್ಲೀನ್ ಮಾಡ್ತಾರಂತೆ. ಈ ವಿಡಿಯೋನ ನೋಡಿಬಿಟ್ಟು ಅವ್ರು ಕ್ಲೀನ್ ಮಾಡ್ತಾರಂತೆ. ಹಾಗಾಗಿ ಏನೆಲ್ಲ ಹೇಳ್ತಾ ಇದ್ದಾಳಲ್ವಾ, ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾಳಲ್ವಾ, ಇಷ್ಟೆಲ್ಲ ಬುದ್ಧಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೆ. ಪರ್ಟಿಕ್ಯುಲರಾಗಿ ಹೇಳಬೇಕು ಅಂತಂದರೆ ನಾನು ಈ ಥರದ್ದೇನು ಹೇಳ್ಕೊಟ್ಟೇ ಇಲ್ಲ, ಅವಳೇ ಎಲ್ಲ ತಿಳ್ಕೊಂಡು ಮಾಡ್ತಾ ಇದ್ದಾಳೆ. ಎಷ್ಟು ಒಳ್ಳೆಯ ಗುಡ್ ಹ್ಯಾಬಿಟ್ ಅಲ್ವಾ. ಸೊ ಒಂದು ಬ್ಲಾಗಿಂದ ಮಕ್ಕಳಿಗೆ ಈ ಥರ ಎಲ್ಲ ಅರ್ಥ ಆಗುತ್ತಂದರೆ ಸೊ ನಮ್ಮ ನಾವು ಕೂಡ ನೋಡಿ ಕಲಿಬೇಕು. ಹಾಗೇ ಏನೆಲ್ಲ ತೊಗೊಂಬಂದಿದ್ರು, ಇದು ಹಾಲು, ಮೊಸರು, ಹಾಗೆ ಸೋಪು, ರೈಸ್ ಇದನ್ನೆಲ್ಲ ಹೇಳ್ತಾ ಇದ್ಲು. ಇನ್ನೂ ಒಂದು ಏನು ಗೊತ್ತಾ, ಯಾವುದಾದ್ರೂ ಒಂದು ಚಿಕ್ಕ ಸೋಪನ್ನು ತೊಗೊಂಬಂದರೆ ಅದನ್ನು ಯಾವ ರೀತಿ ಬಳಸಬೇಕು, ಅದರಲ್ಲಿ ಏನೇನೆಲ್ಲ ಇರುತ್ತೆ ಅದನ್ನೆಲ್ಲ ಹೇಳ್ತಾಳಂತೆ. ಸೊ ನಾನು ಕೂಡ ನೋಡಬೇಕು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಕ್ಕಳ ಸೋಪನ್ನು ನಾನು ತೋರಿಸ್ಬೇಕು ಅಂತ ಅಂದ್ಕೊಂಡಾಗ ಅವಳಿಂದನೇ ನಾನು ಅದನ್ನು ಹೇಳಿಸ್ಬೋದು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ರೈಸಿಗೆ ಬೇರೆ ಇಟ್ಬಿಟ್ಟಿದ್ನಲ್ವ, ಸೊ ರೈಸ್ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಆಲ್ರೆಡಿ ಸ್ವಲ್ಪನೇ ಇತ್ತು ಅಕ್ಕಿ, ಅದನ್ನೇ ಇಟ್ಟಿದ್ದೆ, ಇವರಿಗೆ ಟಿಫಿನ್ಗಾಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಸ್ನಾನ ಮುಗಿಸ್ಕೊಂಡು ಬಂದು ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ.
Hi friends, welcome back to my new vlog. Friends, ನಾನು ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು ಸೆವೆನ್ ತರ್ಟಿ ಆಗ್ತಾಯಿದೆ. ಸೆವೆನ್ ತರ್ಟಿಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೀನಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ವರ್ಕ್ ಇದೆ, ಅದು ಕಂಪ್ಲೀಟ್ ಮಾಡಬೇಕು. ನಿನ್ನೆ ನೈಟ್ ಎಷ್ಟು ಗಂಟೆಗೆ ಟ್ವೆಲ್ ಓ ಕ್ಲಾಕಿಗೆ ಮಲ್ಕೊಂಡಿರೋದು. ಸೊ ಅಷ್ಟೇ ಫೋರ್ ಗಂಟೆ ಅಷ್ಟೇ ಮಲ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ಬೇಗ ಕೆಲಸ ಮುಗಿಸ್ಕೊಂಡು ಇನ್ನು ಅದಿಷ್ಟು ಪಟ ಪಟ ಅಂತ ಹೇಳ್ಬಿಟ್ಟು ಅದೆಷ್ಟು ವರ್ಕ್ ಇದೆ ಅಷ್ಟು ಕಂಪ್ಲೀಟ್ ಆಯಿತು ಅಂದರೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀನಿ. ಸೊ ಬನ್ನಿ ಗಾಯ್ಸ್, ಸೊ ಇವತ್ತಿನ ಟುಡೇಸ್ ಏನೆಲ್ಲ ವರ್ಕ್ ಇರುತ್ತೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಈಗ ಹೋಗಿ ಕಿಚನಲ್ಲಿ ಹೋಗಿ ಅಡುಗೆ ಮಾಡಬೇಕು. ಸೊ ಬನ್ನಿ, ಇವತ್ತು ಪರೋಟ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಅಪ್ಪು ಭಾಳ ದಿನದಿಂದ ಕೇಳ್ತಾಯಿದ್ದ, ಪರೋಟ ಮಾಡಿ ಪರೋಟ ಮಾಡು ಅಂತೇಳಿ. ಸೊ ಅದಕ್ಕೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ, ಬನ್ನಿ.
ಫ್ರೆಂಡ್ಸ್, ನಾನಿನ್ನು ಪರೋಟಕ್ಕೆಲ್ಲ ರೆಡಿ ಮಾಡಿ ಅಪ್ಪು ಅಮ್ಮನ್ನ ತಿನ್ನಿಸಿ ಡಬ್ಬಿಗೆ ಹಾಕಿ ಅವರಿಗೆ ಸ್ಕೂಲಿಗೆ ಕಳಿಸಿ ಇವರು ಕೂಡ ತಿಂದು ಆಫೀಸಿಗೆ ಹೋದರು. ಇನ್ನು ಮನೆಯಲ್ಲಿ ಕೂತ್ಕೊಂಡಿದ್ದೆ. ನಮ್ಮಮ್ಮ ಕೂಡ ಬಂದಿದ್ರಲ್ವ ನಿನ್ನೆ, ಸ್ವಲ್ಪ ಲೇಟ್ ಮಾಡೇ ಬಂದಿದ್ದರು, ಹಾಗಾಗಿ ಬ್ಲಾಗಲ್ಲಿ ತೋರ್ಸೋಕ್ಕಾಗಿರಲಿಲ್ಲ. ಇನ್ನು ಬೆಳಗ್ಗೆ ಎದ್ದು ಬ್ಲಾಗ್ ಮಾಡ್ತಾ ಇದ್ನಲ್ವ, ಅಮ್ಮನೂ ನಮ್ಮ ಜೊತೆ ಕೂತ್ಕೊಂಡಿದ್ರು. ಆವಾಗ ತಾನೇ ಜಸ್ಟ್ ಕಾಫಿ ಕುಡಿದು ಕೂತ್ಕೊಂಡಿದ್ವಿ. ಇನ್ನು ನಮ್ಮ ತಂಗಿ ಬೇರೆ ಊರಿಂದ ಬಂದಳು. ಬಂದಿದ್ದ ತಕ್ಷಣ ಮಲ್ಕೊಂಡಿದ್ದಾಳೆ. ಅವಳು ಹೈದ್ರಾಬಾದಕ್ಕೆ ಹೋಗಿದ್ಲು. ನೈಟೆಲ್ಲ ನಿದ್ದೆ ಆಗಿರಲಿಲ್ಲ ಅಂತ ಅನಿಸುತ್ತೆ, ಹಾಗಾಗಿ ಮಲ್ಕೊಂಡಿದ್ದಾಳೆ. ಇನ್ನು ನಾವು ಬೇರೆ ನಾಷ್ಟ ಮಾಡ್ತೀವಿ ಅಲ್ವಾ, ಅವಳನ್ನು ಎಬ್ಬಿಸ್ತಾ ಇದ್ದೆ, ಎಲ್ಲಿ ಹೇಳ್ತಾ ಇರಲಿಲ್ಲ, ಸಿಕ್ಕಾಪಟ್ಟೆ ಗಾಢವಾದ ನಿದ್ದೆಯಲ್ಲಿದ್ಲು. ಇನ್ನು ಇನ್ನು ಎಲ್ಲಿ ಎಬ್ಬಿಸೋದು, ಮಲ್ಕೊಂಡಿರಲಿ ಬಿಡು, ಈಗೇನು ಕೆಲಸ ಇಲ್ಲ ಅಂತ ಹೇಳ್ಬಿಟ್ಟು ಇನ್ನು ನಾಷ್ಟನ ಮಾಡ್ಕೋತಾ ಇದ್ದೀವಿ. ನಮ್ಮಮ್ಮನಿಗೆ ಮತ್ತು ನನಗೆ ಒಂದು ಎರಡೆರಡು ಪರೋಟ ಮಾಡಿಕೊಂಡು ರೈಸ್ ಇತ್ತಲ್ವ, ಅದನ್ನು ರೈಸ್ ಮೇಲ್ಗಡೆ ಸ್ವಲ್ಪ ಊಟ ಮುಗಿಸ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಇನ್ನು ಪರೋಟನ ಮಾಡ್ತಾಯಿದ್ದೀನಿ. ಹಾಗೆ ಊಟ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಈ ಬ್ಲಾಗ್ ನೋಡಿ, ಇದು ನಿನ್ನೆ ನೈಟಿದ್ದು ಏನು ವರ್ಕ್ ಮಾಡಿದ್ದೀನಿ ಅನ್ನೋದನ್ನು ಈ ಬ್ಲಾಗಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ. ನಿನ್ನೆ ನೈಟ್ ಬಂದುಬಿಟ್ಟು ಟೈಮು ಲೆವೆನ್ ಆಗ್ತಾಯಿತ್ತು. ಲೆವೆನಿಂದ ಈ ವರ್ಕ್ ಸ್ಟಾರ್ಟ್ ಮಾಡ್ಕೊಂಡಿರೋದು, ಹ್ಯಾಂಡ್ ವರ್ಕು. ಕಸ್ಟಮರ್ಗೆ ನಾನು ಆಲ್ರೆಡಿ ಒಂದು ಫೋಟೋನ ಕಳಿಸಿದ್ದೆ ಡಿಸೈನು, ಅದು ಅವರು ತುಂಬ ಇಷ್ಟಪಟ್ಬಿಟ್ಟು ಇದನ್ನೇ ಹಾಕಿ ಅಂತ ಹೇಳ್ಬಿಟ್ಟು ನಮಗೆ ರಿಟರ್ನ್ ಕಳಿಸಿದ್ದಾರೆ. ಅದನ್ನು ನೋಡಿಬಿಟ್ಟು ವರ್ಕನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನಗೆ ಒಬ್ಬರು ಯೂಟ್ಯೂಬಲ್ಲಿ ಅಕ್ಕ ನೀವು ಹ್ಯಾಂಡ್ ವರ್ಕ್ ಮಾಡ್ತೀರಾ ಅಂತ ಹೇಳಿಬಿಟ್ಟು ಹೇ ಕೇಳಿದರು. ಹಾಗಾಗಿ ಹೌದು, ನಾನು ಹ್ಯಾಂಡ್ ವರ್ಕ್ ಮಾಡ್ತೀನಿ. ಸೊ ಈಗ ನಾನು ತೋರಿಸ್ತಾ ಇರೋದು hand work sugar beads use ಮಾಡಿಕೊಂಡು ಲೈನ್ಸನ್ನು ಮಾಡ್ಕೊಂಡಿದ್ದೀನಿ. ಇದಕ್ಕೆ ಎರಡು ಲೈನ್ಸ್ ಬರುತ್ತೆ, ಮಿಡಲಲ್ಲಿ ಒಂದು ಗೋಲ್ಡ್ ಲೈನ್ ಬರುತ್ತೆ. ಹಾಗೆ ಡಿಸೈನ್ ಬಂದುಬಿಟ್ಟು ನಾನು ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಯಾವ ರೀತಿಯಾಗಿ ಈ ಡಿಸೈನನ್ನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಸ್ಟಾರ್ಟಿಂಗ್ ಎಲ್ಲರೂ ನೆಕ್ಕಿಗೆ ಸ್ಟಾರ್ಟ್ ಮಾಡ್ತಾರೆ, ನಾನು ನೈಟ್ ಆಗಿರೋದ್ರಿಂದ ಸ್ವಲ್ಪ ನಮಗೆ ರಿಲ್ಯಾಕ್ಸ್ನೂ ಸಿಗಬೇಕು, ಬೇಗನೂ ಆಗಬೇಕು ಅಂತ ಹೇಳ್ಬಿಟ್ಟು ಹ್ಯಾಂಡಿಗೆ ನಾನು ವರ್ಕ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಈ ವರ್ಕ್ ಮಾಡೋಷ್ಟೊತ್ತಿಗೆ ಟೈಮ್ ಬಂದುಬಿಟ್ಟು ಟ್ವೆಲ್ ಆಗ್ತಾಯಿತ್ತು. ಇನ್ನು ಮಲ್ಕೊಂಡು ಬೆಳಿಗ್ಗೆ ಮತ್ತೆ ಏಳಬೇಕಲ್ವ, ಹಾಗಾಗಿ ವರ್ಕನ್ನು ಸ್ಟಾಪ್ ಮಾಡಿಬಿಟ್ಟು ಮಲ್ಕೊಂಡಿದ್ದೆ. ಬೆಳಿಗ್ಗೆ ಏಳಬೇಕಾದ್ರೆ ಸೊ ಅಷ್ಟು ಟೈಮ್ ಆಗಿಬಿಟ್ಟಿತ್ತು. ನೈಟು ಸ್ವಲ್ಪ ಚೆನ್ನಾಗಿ ನಿದ್ದೆ ಆಗಿಲ್ಲ ಅಂತಂದರೆ ನನ್ನ ವಾಯ್ಸು ತುಂಬಾ ಹಾರ್ಡಾಗಿ ಕೇಳಿಸುತ್ತೆ, ನಿದ್ದೆ ಆಗಿರಲ್ಲ ಅಲ್ವಾ. ಹಾಗಾಗಿ ಇನ್ನು ಆ ವರ್ಕನ್ನು ಮಾರ್ನಿಂಗ್ ಕೂಡ ಕಂಟಿನ್ಯೂ ಮಾಡಬೇಕು, ಎಷ್ಟೊತ್ತಿಗೆ ಮಾಡ್ತೀವೋ ಗೊತ್ತಿಲ್ಲ. ಬಟ್ ಒಟ್ಟಿನಲ್ಲಿ ಅದು ಕಂಪ್ಲೀಟ್ ಆದಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ನಾನು ಡಿಸೈನನ್ನು ಹಾಕಿದ್ದೀನಿ, ಅದಕ್ಕೆ ಎಷ್ಟು ಅಮೌಂಟನ್ನು ತಗೊಂಡಿದ್ದೀನಿ ಅಂತ ಹೇಳಿಬಿಟ್ಟು. ಇನ್ನು ಆಗ್ತಾನೆ ನಮ್ಮ ತಂಗಿ ಬೇರೆ ಎದ್ದು ಫ್ರೆಶ್ ಅಪ್ ಆಗಿ ಕಿಚನಲ್ಲಿ ಬಂದಳು. ನಾನು ಅಡುಗೆ ಮಾಡ್ತಾಯಿದ್ನಲ್ವ, ಹೆಲ್ಪ್ ಆಗುತ್ತೆ ನಿಮಗೆ ಬೇಗ ಬೇಗ ಆಗೋದಕ್ಕೆ ಅಂತ ಹೇಳಿಬಿಟ್ಟು ಬಂದಿದ್ದಾಳೆ.
ಫ್ರೆಂಡ್ಸ್, ಯಾರಿಗಾದ್ರೂ ಯೂಟ್ಯೂಬ್ ಮಾಡಬೇಕು, ನಾವು ಹೊಸದು ಕ್ರಿಯೇಟ್ ಮಾಡಬೇಕು, ನಾವು ಸಕ್ಸಸ್ ಕಾಣ್ತಾ ಇಲ್ಲ ಅಂತಂದರೆ ನಮ್ಮ ತಂಗಿ ಸಜೆಷನ್ ತಗೋ ನಮ್ಮ ತಂಗಿ ಸಜೆಷನ್ ತಗೊಳ್ಳಿ. ಯಾಕಂದರೆ ನಂಗೆ ಇನ್ಸ್ಪಿರೇಷನ್ನೇ ಅವಳೇ. ಸೊ ಏನೇ ಮಾಡ್ಬೇಕಂದ್ರೂ, ಏನೇ ತೊಗೋಬೇಕಂದ್ರೂ, ಸೊ ಏನೇ ಡಿಸ್ಕಸ್ ಮಾಡ್ಬೇಕಂದ್ರೂ, ಸೊ ಇಬ್ಬರು ಡಿಸ್ಕಸ್ ಮಾಡಿನೇ ತಗೊಳ್ಳೋದು. ಆಮೇಲೆ ಏನಂದರೆ ಮಾತಾಡೋದು, ಯಾವುದೇ ಮ್ಯಾಟ್ರ್ ಇರ್ಬೋದು ಮಾತಾಡೋದು, ತೊಗೊಳ್ಳೋದು. ಇವಾಗ ಏನೇ ಕೇಸ್ ನಾನು ಹೊರಗಡೆ ಹೋಗಿ ಏನಾದರೂ ತೊಗೋಬೇಕು ಅಂತ ಅಂದ್ಕೊಂಡ್ರು ಅದನ್ನು ವಾಟ್ಸಪ್ನಲ್ಲಿ ಕಳಿಸೋದು, ಮೆಸೇಜ್ ಮಾಡೋದು, ಸೊ ಸೊ ಎಲ್ಲ ಅವಳು ಇಟ್ಕೊಂಡೇ ಮಾಡ್ತೀನಿ. ಹಾಗಾಗಿ ಯಾರಾದರೂ ಯೂಟ್ಯೂಬ್ ಹೊಸ ಸ್ಟಾರ್ಟ್ ಮಾಡಬೇಕು ಅಂತಂದ್ರೆ ಅದು ಸಕ್ಸಸ್ ಕಾಣ್ತಾ ಇಲ್ಲ ಅಂತ ಅಂದ್ಕೊಳ್ಳಿ. ಸಕ್ಸಸ್ ಕಾಣದೇ ಇರೋರಿಗೆ ಯಾಕೆ ಅದ್ರಕ್ಕೆ ಏನೇನು ಮಾಡ್ಬೇಕು ಅನ್ನೋದೆಲ್ಲ ಇವಳು ಗೈಡ್ ಮಾಡ್ತಾಳೆ ನೋಡಿ. ಸಕ್ಸಸ್ ಸಡನ್ಲಿ ಕಾಣಲ್ವಂತೆ, because ಅದು ಸಕ್ಸಸ್ ಸಡನ್ಲಿ ಕಂಡ್ರೆ ಅದ್ರ ಬಗ್ಗೆ ಬೆಲೆ ಗೊತ್ತಾಗಲ್ವಂತೆ. ಸ್ವಲ್ಪ ಪ್ರೊಸೆಸ್ ಲೇಟ್ ಆಗಿದ್ರೆ ನಮಗೆ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ತಿಳ್ಕೊಂಡು ಅದಾದಮೇಲೆ ನಾವು ಒಂದು ಗುರಿ ಮುಟ್ಟೋದಕ್ಕೆ ಸಾಧ್ಯ ಅಂಥೇಳಿ ಸಜೆಷನ್ ಕೊಡ್ತಾ ಇದ್ದಾಳೆ.
ಸೊ ಆ್ಯಕ್ಚುಲಿ ಅದು ಕರೆಕ್ಟೇ ಇರೋದು. ಸಡನ್ಲಿ ಯಾವುದಾದ್ರೂ ನಮ್ಗೆ ಬೇಕಾಗಿರೋದು ಸಡನ್ಲಿ ಸಿಕ್ತು ಅಂದರೆ ಅದ್ರ ಬಗ್ಗೆ ಬೆಲೆ ಗೊತ್ತಾಗಲ್ಲ. ಅದನ್ನು ನಾವು ದುಡಿದು ಸಂಪಾದನೆ ಮಾಡಿ ಅದಾದಮೇಲೆ ಅದನ್ನು ನಾವೇನು ಪರ್ಚೇಸ್ ಮಾಡ್ತೀವಿ, ಅದನ್ನು ಯೂಸ್ ಮಾಡ್ತೀವಲ್ವ, ಸೊ ಅವಾಗ ಗೊತ್ತಾಗುತ್ತೆ ಅದರದ್ದು ಬೆಲೆ. ಆಮೇಲೆ ಅದು ತೊಗೊಳೋದಕ್ಕೆ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ. ಸೊ ಅಲ್ಲಿ ಅದನ್ನು ನಾವು ಜೋಪಾನವಾಗಿ ಕೂಡ ಕಾಪಾಡ್ಕೊಂಡು ಹೋಗ್ತೀವಿ. ಅದು ನಿಜವಾಗ್ಲೂ ಅದೇ. ಅದಕ್ಕೆ ಅವಳು ಕೇಳಿದೆ ನಾನು, ಸಬ್ಸ್ಕ್ರೈಬೇ ಆಗೋದಿಲ್ಲ, ಆಮೇಲೆ ಸೊ ಇದನ್ನು ಮಾಡಬೇಕಾ, ಇದು ಅಷ್ಟು ಅವಶ್ಯಕತೆ ಇದೇನಾ ಅಂತ ಹೇಳಿಬಿಟ್ಟು ಅಕ್ಕಿ ಹೇಳಿದ್ಲು ನಿನಗೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಚಟ್ನಿ ಚಟ್ನಿ
ಹೇಳಮ್ಮ. ಹ್ಞೂ ಹ್ಞೂ ಇಲ್ಲ ನೋಡುಗೆ ಬೆಂಡೆಕಾಯಿ ಪಲ್ಯ ನೋಡಿ ಹೆಂಗಾಗ್ಯದ.
ಅದೇನ ಇದು ಬಿಡ್ಬೇಕಲ್ಲ, ಅದು ಇದ್ರಾಗ ಮಾಡೈತೆ. ಸ್ವಲ್ಪ ಎಣ್ಣೆ ಹಾಕು, ಇದಾಗ್ತದ.
ಈ ಥರ ಪಲ್ಯ ಮಾಡಿದ್ರೆ ನಮ್ಮ ಅಪ್ಪರಾಣ್ಯಾಗ ನಮ್ಮ ಮನ್ಯಾಗ ಯಾರೂ ತಿನ್ನಲ್ಲ.
ಅದು ಎಲ್ಲ ಬಿಡ್ಬೇಕಲ್ಲ. ನಂದು ಉರಿ ಸ್ವಲ್ಪ ತಾನೇ.
ಗೈಸ್, ನನ್ನ ಲೈಫ್ನಲ್ಲಿ ಫಸ್ಟ್ ಟೈಮ್ ಬೆಂಡೆಕಾಯಿ ಪಲ್ಯ ನೋಡಿ ಹೆಂಗೆ ಮಾಡ್ತಾಯಿದ್ದೀನಿ. ಈ ಥರ ಎಂದೂ ಆಗೇ ಇಲ್ಲ. ಎಷ್ಟು ಸಾರಿ ಪಲ್ಯ ಮಾಡಿದ್ದೀನಿ, ಬಟ್ ಈ ಥರ ಅಂತೂ ಆಗೇ ಇಲ್ಲ. ಫುಲ್ಲ ಎಲ್ಲ ಅಂಟ ಎಲ್ಲ ಇಲ್ಲೇ ಅದ ಅನಿಸ್ತು.
ಸ್ವಲ್ಪ ಎಣ್ಣೆ ಹಾಕಿದಿಲ್ಲ,
ಹಾಂ ಹಾಕೀನಿ
ಅದು ಹೋತತ್ತೋ ತಾನೇ ಇದು ಮಾಡೋದು.
ಹಾಕೀನಿ. ಇದು
ಇದೆಲ್ಲ ಹೋದ್ಮೇಕೆ ಅದು ಹುರ್ದಂಗೆ
ತೋರಿಸ್ತೀನಿ ನೋಡಿರಿ, ಕಂಪ್ಲೀಟಾಗಿ ತೋರಿಸ್. ಹ್ಞೂ ಬೆಂಡೆಕಾಯಿ ಪಲ್ಯ
ಇನ್ನು ಬೆಂಡೆಕಾಯಿ ತೊಳೆದು ಎತ್ತಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಆವಾಗ ನೀರು ಬಿದ್ದಿದೆ ಅಂತ ಅನಿಸುತ್ತೆ, ಇಷ್ಟೊಂದು ಲೋಳೆ ಆಗ್ತಾಯಿತ್ತು. ಇದಕ್ಕೆ ಸ್ವಲ್ಪ ನಾನು ಎಣ್ಣೆ ಎಲ್ಲ ಜಾಸ್ತಿ ಹಾಕಿನೇ ಹುರಿತಾ ಇದ್ದೆ, ಬಟ್ ಆದರೂ ಕೂಡ ಇದೇ ಥರ ಬರ್ತಾಯಿತ್ತು.
ಹ್ಞೂ ಯಾವಾಗಲೂ ಕಿಚನಲ್ಲಿ ಒಬ್ಬಳೇ ಅಡುಗೆ ಮಾಡಿ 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 ನನಗಂತೂ ತುಂಬ ಬೇಜಾರಾಗ್ತಿತ್ತು. ಸೊ ನನಗೆ ಫುಲ್ ಕಂಪ್ನಿ ಕೊಡೋದಕ್ಕಂತ ಹೇಳಿ ಬಂದಿದ್ದಾಳೆ. ಜಸ್ಟ್ ಅವಳು ಊರಿಗೆ ಹೋಗಿದ್ಲು, ಹೈದ್ರಾಬಾದ್ಗೆ ಹೋಗಿದ್ಲು. ಆಮೇಲೆ ಒಂದು ಎರಡು ಮೂರು ದೇವಸ್ಥಾನ ನೋಡ್ಕೊಂಡು ಎಲ್ಲ ಫಿಲ್ಮ್ ಸಿಟಿ, ಆಮೇಲೆ ಇನ್ನೂ ಸಿಕ್ಕಾಪಟ್ಟೆ ಇದೆ ಹೈದ್ರಾಬಾದ್ನಲ್ಲೆಲ್ಲ, ಸ್ವಲ್ಪ ಆಲ್ಮೋಸ್ಟ್ ಸ್ವಲ್ಪ ನೋಡಿಕೊಂಡು ನಿನ್ನೆ ಕೂತ್ಕೊಂಡು ಇವತ್ತು ಬಂದು ಬಂದು ಬಂದೆ ಮಲ್ಕೊಂಡವಳು ಇನ್ನೂ ಈಗ ಎದ್ದಿದ್ದಾಳೆ. ಜಸ್ಟ್ ಫುಲ್ ಟಯರ್ಡ್ ಆಗಿತ್ತು ಅವಳಿಗೆ, ಏನೋ ಕೂತ್ಕೊಳ್ಳೋಕೆ ಕೂಡ ಜಾಗ ಇರಲಿಲ್ಲ ಅಂತೆ. ಸೊ ನಮ್ಮ ತಂಗಿ ಮಗು ಇದೆ ಅಲ್ವಾ, ಹಾಗಾಗಿ ಅವಳಿಗೆ ಬಿಟ್ಕೊಟ್ಟು ಅವಳು ಅಷ್ಟೇ ಕೂತ್ಕೊಂಡು ಬಂದು ಇಲ್ಲಿ ರೆಸ್ಟ್ ಮಾಡ್ತಾಯಿದ್ಲು. ನಾನು ಬೆಳಗ್ಗೆ ಎಬ್ಬಿಸೋದು ಬೇಡ ಸುಮ್ಮನೆ ಅಂತ ಹೇಳ್ಬಿಟ್ಟು ಮನೆಗೆ ಎದ್ದು ಎದ್ದಿದ ತಕ್ಷಣ ಅಡುಗೆ ಮಾಡೋದಕ್ಕೆ ಬಂದ್ಲು. ಸೊ ಇಬ್ಬರು ಸೇರ್ಕೊಂಡು ಅಡುಗೆ ಮಾಡ್ತಾಯಿದ್ವಿ. ಬಟ್ ಇದು ಏನು ಬೆಂಡೆಕಾಯಿ ಪಲ್ಯ ಆಗುತ್ತಾ ಯಾವ ಪಲ್ಯ
ಅದು ಬೆಂದಿಕ್ಕಿನ
ಹಾಂ ಇದು ಏನಿದೆ, ನನಗೆ ಫುಲ್ ಜಾಸ್ತಿ ಆಗ್ಲತ್ತದ ಇದು.
ಅದು ಹೋತದ. ಅದು ಸ್ವಲ್ಪ ಇದ್ರಾಗ ಹಾಕೋದಿತ್ತು ಸ್ವಲ್ಪ ಬಡವಲ್ಲ.
ಅದೇ ನೋಡ್ಲತ್ತೀನಿ ಫ್ರೆಂಡ್ಸ್.
ಪೂರಾ ಚಂದ.
ಇನ್ನು ನಾವು ಎಷ್ಟೊತ್ತನ ಹುರಿತಾ ಇದ್ವಿ, ಅದು ಬಿಡಿ ಆಗ್ತಾನೇ ಇರಲಿಲ್ಲ. ಇನ್ನೂ ಜಾಯಿಂಟ್ ಆಗ್ತಾ ಆಗ್ತಾ ಜಾಸ್ತಿನೇ ಬರ್ತಾಯಿತ್ತು. ಎಣ್ಣೆ ಜಾಸ್ತಿ ಹೋಗ್ತಾಯಿದೆ, ಬಟ್ ಅದು ಬಿಡಿ ಬಿಡಿ ಆಗ್ತಾ ಇರಲಿಲ್ಲಲ್ವ, ಹಾಗಾಗಿ ಪಾತ್ರೆ ಚೇಂಜ್ ಮಾಡ್ಕೊಂಡ್ವಿ. ಕಡಾಯದಲ್ಲಿ ಹುರಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆವಾಗ ಸ್ವಲ್ಪ ಪರವಾಗಿಲ್ಲ, ಬರ್ತಾ ಬರ್ತಾ ಕಡಿಮೆ ಆಗಿ ಉದುರು ಉದುರು ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಇನ್ನು ಫೈನಲಿ ಅಡುಗೆ ಅಂತೂ ಆಯಿತು. ಇನ್ನು ಆಲ್ರೆಡಿ ಇಲ್ಲಿ ಊಟಕ್ಕೆಲ್ಲ ಕೊಟ್ಟಿದ್ದಾರೆ. ನಾನು ಒಳಗಡೆ ಇನ್ನೂ ಸ್ವಲ್ಪ ಕಟ್ ಬಜ್ಜಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅಡುಗೆನ ರೆಡಿ ಮಾಡ್ಕೋತಾ ಇದ್ದೆ. ಊಟದ ಜೊತೆ ಅದೊಂದು ಇಷ್ಟ ಆದರೆ ತುಂಬ ಚೆನ್ನಾಗಾಗುತ್ತೆ ಟೇಸ್ಟ್ ಅಂತ ಹೇಳ್ಬಿಟ್ಟು ಅದನ್ನು ರೆಡಿ ಮಾಡ್ಕೋತಾ ಇದ್ದೆ. ಇಲ್ಲಿ ನಮ್ಮ ಯಜಮಾನ್ರು, ನಮ್ಮಮ್ಮ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ನಮ್ಮ ತಂಗಿ ಊಟಕ್ಕೆ ಕೊಡ್ತಾ ಇದ್ದಾಳೆ. ಸೊ ಇಲ್ಲಿ ಇಲ್ಲಿ ನಾನು ಕಟ್ ಬಜ್ಜಿನ ಆಲ್ರೆಡಿ ಅರ್ಧ ಮಾಡಿ ಇಟ್ಟಿದ್ದೀನಿ. ಏನಿಲ್ಲ, ಜಸ್ಟ್ ಒಂದರಲ್ಲಿ ಎರಡು ಪೀಸ್ ಮಾಡಿಬಿಟ್ಟು ಮತ್ತೊಂದು ಸಾರಿ ಚೆನ್ನಾಗಿ ಫ್ರೈ ಮಾಡಬೇಕು, ಆವಾಗ ಚೆನ್ನಾಗಾಗುತ್ತೆ, ಊಟದ ಜೊತೆ ತುಂಬ ಟೇಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಇಷ್ಟು ಮಾಡಿಟ್ಟಿದ್ದೀನಿ. ಇನ್ನು ಮಿಕ್ಕಿರೋದೆಲ್ಲ ಅಲ್ಲಿ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಈ ಬ್ಲಾಗ್ ನಾನು ಊಟ ಮುಗಿಸ್ಕೊಂಡು ಬಂದು ಬಂದು ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇನ್ನು ಇವ್ರದ್ದು ಆಲ್ರೆಡಿ ಊಟ ಆಗಿಬಿಟ್ಟಿತ್ತು. ಬೇಗ ಬಾ, ನಮ್ಮದು ಊಟ ಆಗುತ್ತೆ, ನೀನು ಕೂತ್ಕೊಂಡು ಊಟ ಮಾಡಾಗಂತಿ ಅಂತ ಹೇಳ್ತಾಯಿದ್ರು. ನಾನು ಕೂಡ ಬಂದು ಜಾಯಿನ್ ಆದೆ. ಸೊ ನಾನು ಕೂಡ ಊಟ ಮುಗಿಸ್ಕೊಂಡು ಮತ್ತೆ ಆಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ. ಇನ್ನು ಊಟ ಎಲ್ಲ ಆದಮೇಲೆ ಸಾಯಂಕಾಲ ಟೈಮ್ನಲ್ಲಿ ನಾನು ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಊರಿಗೆ ಹೋಗ್ತಾ ಇದ್ದಾರೆ. ನನಗಂತೂ ತುಂಬಾ ಬೇಜಾರಾಗ್ತಾಯಿದೆ, ಒಬ್ಬಳೇ ಇರಬೇಕಲ್ವಾ ಅಂತ ಹೇಳಿಬಿಟ್ಟು ಅಷ್ಟೇ. ಅಪ್ಪು ಬಾಯ್.
ಅಷ್ಟೇ ಸಮಾಧಾನ
ಅಂತ ಹೇಳಕ್ ಭಾಳ ಬಂದಿದ್ದಾನೆ, ಹೇಳಕ್ ಭಾಳ ಬಂದ.
ಹ್ಮ್ ಹುಷಾರನು ಚಂದ ಸ ಓದಪ್ಪ, ಹೊಡ್ಸ್ಕೋಬೇಡ ಹೊಡ್ಸ್ಕೋಬೇಡ, ಹೊಡ್ಸ್ಕೋತಂದಿರ್ತಾರೆ.
ಹರ್ಷ ಎಂಥ ದೊಡ್ಡ ಮಾತಾಡ್ತಾನಂದ್ರ, ಇಲ್ಲ ಮಮ್ಮಿ, ಹರ್ಷ ಎಂಥ ದೊಡ್ಡ ಮಾತಾಡ್ತಾನಂದ್ರ, ಒಂದು ಪ್ಲೇಟ್ ಇತ್ತದು ಮುರಿದಿತ್ತು.
ಓದ ಹೇಳತ್ತ ಚಂದ ಓದೋದು ಬರೆಯೋದು ಮಾಡು, ಊಟ ಮಾಡು. ಹ್ಮ್
ಆ ಪ್ಲೇಟ್ ಎದಕ್ಕಪ್ಪ ನಾವು ಕಟ್ಬೇಕಂತ ಇಲ್ಲ, ಪ್ಲೇಟ್ ಅದು ಇರ್ಲಕ್ಕ ಏನಂದ, ನಾ ವಯಸ್ಸಾದ್ಮ್ಯಾಗ ಅದ್ರಾಗ ನನಗೆ ಊಟ ಕೊಡ್ತಾನತ್ತ.
ಈ ಪ್ಲೇಟ್ ಅವನಿಗೆ ಇದ್ರಾಗ ಕೊಡು, ಮುಂದೆ ನಮ್ಗೆ ಅದ್ರ ಕೊಡ್ಲಕ್ಕ ಅದ ದಾರ ಕೊಡು.
ಆ ಎಲ್ಲಿ ನೋಡೋಣ, ಇಲ್ಲ ಎಲ್ಲಿ ನೋಡೋಣ, ಹಾಂ
ಆ ಮೂರ್ದಿದ್ಲೆ ಕೊಡ್ತೆ ಅಲ್ಲಿ. ನಿಮ್ಮಪ್ಪ ನಿಮ್ಮವ್ವ ಮನಾರ್ ಗಳಿಸ್ಯಾರ ಹಂಗಂದ್ರ ಹಂಗಪ್ಪ.
ಗಳಸಾರ ಕೊಡ್ಬೇಕು, ಗಳಸಾರ ಬಿಡ್ಬೇಕ.
ನೋಡು,
ಹ್ಮ್ ಹಂಗೆ ಅದು ಮಂದಿ ಈಗ. ಅವ್ರ ಅಜ್ಜಿಗೆ ಚಂದ ನೋಡ್ಲಿ ಅಂದ್ರೆ ಹಂಗೆ ಬಿಡ್ತಾರ.
ಹಾಂ,
ಅಜ್ಜಿಗೆ ಅವ್ರ ಅಜ್ಜಿಗೆ ನಾ ಚಂದ ನೋಡ್ಲಿಲ್ಲ ಅಂದ್ರ,
ಆ ಅಜ್ಜಿ ಮನಾರ ಐವತ್ತು ಲಕ್ಷ ರೂಪಾಯಿ ಮನ್ಯಾಗ ಹೊಸದು ಇದು ಎಲ್ಲ ಇನ್ನೇ ಅಂತ ಅಂದ್ರೆ ನಾವೇ ಬಾಡಿಗೆ ಮನ್ಯಾಗ
ಆ ರಾಯ್ ನಿಮ್ಮ ನಿಮ್ಮ ಆಯಿಗೆ ಹೊಸ ಮನ್ಯಾಗ ಅಲ್ಲಿ ಕಟ್ಟಿದ ಮನ್ಯಾಗ ಬಿಟ್ಟು ಬಂದಾರ.
ನಾವು ಬಾಡಿಗೆ ಮನೆ ನಾವೇ ಇನ್ನ ಎಂತ ಇರ್ಬೇಕಪ್ಪ ನಿಮ್ಮ ಅಜ್ಜಿಗೆ.
ಅವ್ರ ಅಜ್ಜಿಗೆ ಚಂದ ನೋಡ್ಲಿಲ್ಲ ಅಂದ್ರೆ, ಇರ್ಲಿಲ್ಲ ಅಂದ್ರೆ ಮತ್ತೆ ಇನ್ನೊಂದು ಏನೋ ಅಂದವ.
ಕರೆಕ್ಟ್ ಅದ
ಅಜ್ಜಿಗೆ ಮೊನ್ನೆ ಕೇಳತನ, ತಿಂಗಳ ತಿಂಗಳ ಅಜ್ಜಿ ಖರ್ಚು ರೊಕ್ಕ ಕೊಡ್ತೀರೇ ಇಲ್ಲ?
ಅದು ನೀ ಅದು ನೀ ಓದಕ್ಕೆ ದುಡಿಕೆ ಕೊಡು, ಆಮೇಲೆ ಮಾತಾಡಿ.
ಯಾಕತ್ ಕೇಳ್ತ ಯಾಕತ್ ಕೇಳ್ದ ಏನಂದ, ಅಜ್ಜಿ ಬಲ್ ರೊಕ್ಕನೇ ಕಾಣಲಾಗ್ಯಾವ, ನನ್ಗೆ ರೊಕ್ಕ ಕೊಡ್ತಿಳು ಅವಾಗವಾಗ, ಒಟ್ಟ ರೊಕ್ಕನೇ ಇಲ್ಲಲ್ಲ, ಅದಕ್ಕೆ ನೀವು ಕೊಡ್ತೀರಿ ಇಲ್ಲ ತಿಂಗಳ ತಿಂಗಳ ಅಜ್ಜಿಗೆ ರೊಕ್ಕ ಅಂತ ಕೇಳ್ತಾನೆ.
ನೀ ಓದು ಓದು ದುಡಿ ಕೊಡು ಆ ಅಜ್ಜಿಗೆ.
ಈಗ.
ಇಷ್ಟು ಭಾರಿ.
ನೀ ಜಮಾಶಿ ಒಯ್ದು ಕೊಡು.
ಅಜ್ಜಿ ಮೇಲೆ
ನಾ ಅಂದ ಮುಂದೆ ಪಗಾರ ಒಟ್ಟು ನಾ ನನ್ನ ನನ್ಗೆ ನಾವು ಕೊಟ್ಟಿಲ್ಲ, ನೀನು ನಮ್ಗೆ ಕೊಡಕ್ಕೆ ಹೋಗ್ಬೇಡ, ನಿಮ್ಮ ಅಜ್ಜಿಗೆ ಕೊಡತ್ತೇಳಿ.
ಕೊಡು, ನಾಲ್ಕು ನಿಮಿಷ ಬಸ್ ಲೇಟ್ ಅದ.
ಹಾ.
ಫ್ರೆಂಡ್ಸ್, ನೋಡಿದ್ರಲ್ವ ಯಾವ ರೀತಿಯಾಗಿ ಅಪ್ಪು ಮಾತಾಡ್ತಾನೆ ಅಂತ ಹೇಳ್ಬಿಟ್ಟು. ನಮ್ಮ ಮನೇಲಿ ಆ ಥರ ಇಲ್ಲವೇ ಇಲ್ಲ, ಆದರೂ ಅವನು ಮಾತಾಡ್ತಾನೆ ಅಂತಂದರೆ ಪ್ರತಿಯೊಂದು ಮನೆಯಲ್ಲಿ ಇಂಥ ಮಕ್ಕಳು ಇರಬೇಕು. ಇಂಥ ಮಕ್ಕಳಿದ್ದಾಗ ಅಜ್ಜಿ ತಾತನ ಯಾವ ರೀತಿ ನೋಡ್ಕೋಬೇಕು ಅನ್ನೋದನ್ನು ಅವರು ಹೇಳ್ಕೊಡ್ತಾರೆ ನಮಗೆ. ನಾವು ಏನಂತಂದರೆ ಮಕ್ಕಳಿಂದ ಕಲಿಬೇಕು ಅಂಥ ಸಿಚುವೇಶನ್ ಇದೆ. ಬಟ್ ಈಗಿನ ಜನ್ರೇಷನ್ದಲ್ಲಿ ಅನಾಥಾಶ್ರಮ ಆಗಿರ್ಬೋದು, ಕೆಲವೊಂದಷ್ಟು ಪ್ಲೇಸ್ಗಳಿವೆ, ಅಲ್ಲೆಲ್ಲ ಒಯ್ದು ಮಾ ತಂದೆ ತಾಯಿನ ಬಿಟ್ಬಿಡ್ತಾರೆ. ಅವರ ಕೆಲಸನ ಅವರೇ ಮಾಡ್ಕೋಬೇಕು, ಮನೇಲಿ ಯಾರೂ ಮಾಡೋದಿಲ್ಲ. ಈ ಥರ ಎಲ್ಲ ನೋಡ್ತಾ ಇದ್ದೀವಿ. ಆ ಥರ ಸಿಚುವೇಶನ್ನಲ್ಲಿ ಇಂಥ ಮಕ್ಕಳು ಮನೇಲಿದ್ದರೆ ತಂದೆ ತಾಯಿಗಳು ತುಂಬಾ ಕಲಿತಾರೆ. ಹಾಗೇ ಅತ್ತೆ ಮಾವಂದಿರನ್ನು ಕೂಡ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಇದು ನಮ್ಮ ಲೈಫ್ನಲ್ಲಿ ಬಂದಿದೆ ಅಂತಂದರೆ ಅವನು ಹಿಂದೆ ಏನಾಗಿದ್ದೋ ಗೊತ್ತಿಲ್ಲ, ಬಟ್ ಈಗ ಮಾತ್ರ ಆಡು ಮಾತುಗಳು ಒಂದು ದೇವ್ರು ಆರ್ಡರ್ ಮಾಡ್ದಾಗೆ ಇರುತ್ತೆ. ಅದು ನನಗೆ ತುಂಬಾ ಇಷ್ಟ ಆಯಿತು. ಹಾಗೆಯೇ ನಿಮ್ಮ ಮನೆಯಲ್ಲಿ ಇಂಥ ಮಕ್ಕಳಿದ್ದರೆ ನನಗೆ ಕಮೆಂಟ್ ಮಾಡಿ, ಯಾಕಂದರೆ ಪ್ರತಿಯೊಂದು ವಿಷಯನ ಶೇರ್ ಮಾಡಲೇಬೇಕು ಇಂಥ ವಿಷಯಗಳನ್ನು.
ಫ್ರೆಂಡ್ಸ್, ಅವರು ನಮ್ಮ ಮಮ್ಮಿ ಮತ್ತು ನಮ್ಮ ತಂಗಿ ಹೋದ್ಮೇಲೆ ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಸ್ವಲ್ಪ ಹೊತ್ತು ಕೂತು ಮಾತಾಡಿದ್ವಿ ಎಲ್ಲರ ಜೊತೆ. ಸೊ ಅವ್ರು ಹೋದ್ರಲ್ವ, ತುಂಬ ಬೇಜಾರಾಯಿತು. ಅವರಿದ್ದರು ಅಂದರೆ ಏನೋ ಒಂದು ಮಾತಾಡ್ಕೊಂಡು ಕೆಲಸ ಮಾಡಿಕೊಂಡು ಟೈಮ್ ಪಾಸ್ ಆಗ್ತಾಯಿತ್ತು. ಸೊ ಅವರು ಹೋದರು ಊರಿಗೆ. ನಮ್ಮ ತಂಗಿ ಕೂಡ ಬಂದಿದ್ಲಲ್ವ, ಸೊ ಅವಳು ಕೂಡ ಹೋದ್ಲು. ಅವಳು ಹೋದ್ಮೇಲೆ ಸ್ವಲ್ಪ ಹೊತ್ತು ಕೆಲಸ ಮುಗಿಸ್ಕೊಂಡು ಸೊ ಹಾಗೆ ಈಗ ಬ್ಲಾಗ್ಸ್ ಎಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಒಳಗಡೆ ಬಂದು ನೋಡ್ತೀನಿ. ಸೊ ನಮ್ಮಮ್ಮ ಫುಲ್ ಇಲ್ಲಿ ನೋಡ್ತಾ ಇದ್ದೀರಲ್ವ, ಲಿಪ್ಟಿಕ್ ಯಾವ ರೀತಿ ಬರ್ದಿದ್ದಾಳೆ ನೋಡಿ. ಮಿರರು ಕುನಾನೇ ಸಿಗ್ತಾ ಇಲ್ಲ. ಸೊ ಆ ಥರ ಮಾಡಿಬಿಟ್ಟಿದ್ದಾಳೆ ಲಿಪ್ಟಿಕ್. ಲಿಪ್ಟಿಕ್ ಇತ್ತು ಅಂದರೆ ಎಲ್ಲಿ ಬೇಕಲ್ಲಿ ತೊಗೊಂಡು ಬರೆದು ಬಿಡ್ತಾಳೆ. ಅದು ನಾನು ಕ್ಲೀನ್ ಮಾಡಬೇಕು, ಮತ್ತೆ ಅವಳು ತೊಗೊಂಬಂದು ಬರಿಬೇಕು. ಸೊ ಹಾಗಾಗಿ ಬಿಟ್ಟಿದ್ದೀನಿ ಅಷ್ಟೇ, ಎಷ್ಟು ಕ್ಲೀನ್ ಮಾಡಲಿ. ಅಲ್ಲಿ ಮೇಲ್ಗಡೆ ನೋಡ್ತಾ ಇದ್ದೀರಲ್ವ, ಅಲ್ಲಿ ಕೂಡ ಬರೆದಿದ್ದಾಳೆ. ಸೊ ಅವಳಿಗೆ ಎಲ್ಲಿ ಬರಿಬೇಕಂತ ಅನಿಸುತ್ತೋ ಅಲ್ಲಿ ಬರೆದು ಬಿಡ್ತಾಳೆ. Because ನಾವು ಲಿಪ್ಟಿಕ್ ಇಲ್ಲೇ ಕೈಗೆ ಎಟ್ಕೋ ಥರ ಇಟ್ಟರೆ, ಮೇಲ್ಗಡೆ ಇಟ್ವಿ ಅಂದರೆ ಸೊ ಅವಳು ಏನು ಬರೆಯೋದಿಲ್ಲ. ಅವಳು ಲಿಪ್ಪಿಗೆ ಲಿಪ್ಪಿಗೆ ಹಚ್ಕೊಳ್ಳೋಕ್ಕಿಂತ ಜಾಸ್ತಿ ಈ ಥರ ಬರೆಯೋದು ವೇಸ್ಟ್ ಮಾಡೋದೇ ಜಾಸ್ತಿ. ಸೊ ಈಗ ಮಲ್ಕೊಂಡಿದ್ದಾಳೆ. ಈಗ ಟೈಮ್ ಎಷ್ಟು ಗೊತ್ತಾ? ಟ್ವೆಲ್ ಆಗ್ತಾಯಿದೆ. ಟ್ವೆಲ್ ಟ್ವೆಲ್ಲಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಏನಿಲ್ಲ, ಈಗ ನನ್ನ ವರ್ಕ್ ಕೂಡ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡಿ, ಒಂದು ರೌಂಡ್ ಹಾಕಿದ್ದೀನಿ. ಇದು ಎರಡನೇ ರೌಂಡ್ ಬಂದುಬಿಟ್ಟು ಗೋಲ್ಡ್ ಹಾಕಿದ್ದೀನಿ. ಆಮೇಲೆ ಇನ್ನೊಂದು ರೌಂಡ್ ಬರುತ್ತೆ, ತ್ರೀ ಸ್ಟೆಪ್ ಟೂ ಸ್ಟೆಪ್, ಆಮೇಲೆ ಸೆಂಟ್ರಲ್ಲಿ ಒಂದು ಗೋಲ್ಡ್ ಲೈನ್ ಬರುತ್ತೆ.
ಸೊ ನನ್ನ ವರ್ಕು ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಸೊ ಹಾಗಾಗಿ ಊಟ ಕೂಡ ಆವಾಗಲೇ ಮುಗಿಸ್ದೆ. ಮುಗಿಸಿ ಸ್ವಲ್ಪ ಹೊತ್ತು ವಾಕ್ ಹೋಗಿ ಬಂದು ಮನೆ ಕ್ಲೀನ್ ಮಾಡಿಬಿಟ್ಟು ಮಲ್ಕೋಬೇಕಾದ್ರೆ ಟೈಮ್ ನೋಡಿದೆ ಟ್ವೆಲ್ ಆಗಿಬಿಟ್ಟಿತ್ತು. ಸೊ ಏನಿಲ್ಲ, ಸೊ ಇವತ್ತಿನ ವ್ಲಾಗು ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತಿದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂದರೆ ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ವ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.